Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಹೋಟೆಲ್ನಲ್ಲಿರುವಂತಹ ಒಳ್ಳೆಯ ಬಿರಿಯಾನಿಯನ್ನು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದು ಸೋನಾ ಮಸೂರ ಅಕ್ಕಿಯಿಂದನೇ. ಅರ್ಧ ಕೆಜಿ ಸೋನಾ ಮಸೂರ ಅಕ್ಕಿ ಮತ್ತು ಅರ್ಧ ಕೆಜಿ ಚಿಕನ್ನು ಎರಡನ್ನು ನಾನು ಎಲ್ಲ ತರಕಾರಿ ಎಲ್ಲಾನು ಕೂಡ ನಾನು ಹಚ್ಕೊಂಡು ನಾನು ಬಿರಿಯಾನಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾನೇ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಸೋನಾ ಮಸೂರಿ ಅಕ್ಕಿ ಉಪಯೋಗಿಸಿದ್ದೀನಿ, ತುಂಬಾನೇ ಚೆನ್ನಾಗಿದೆ. ನೋಡಿ, ಅದನ್ನು ಮಾಡಿ ತಿಂದು ನೋಡಿ ಫ್ರೆಂಡ್ಸ್, ತುಂಬ ಟೇಸ್ಟ್ ಆಗಿರುತ್ತೆ. ಈಗ ಮಾಡೋದನ್ನು ನೋಡೋಣ ಬನ್ನಿ. ಈಗ ಕಿಚನ್ಗೆ ಹೋಗೋಣ ಮಾಡೋಕ್ಕೆ. ಈಗ ನಾವು ಒಂದು ವೆರೈಟಿ ಚಿಕನ್ ಬಿರಿಯಾನಿ ಮಾಡೋದನ್ನು ನೋಡೋಣ. ಆಯಿಲನ್ನು ಒಂದು 50 ಗ್ರಾಮಷ್ಟು ಆಯಿಲನ್ನು ಹಾಕೋಣ ಕುಕ್ಕರ್ಗೆ. 50 ಗ್ರಾಮಷ್ಟು ಆಯಿಲು ನೋಡಿ. ಈಗ ಇದಕ್ಕೆ ಬಿರಿಯಾನಿ ಎಲೆ 2, ಏಲಕ್ಕಿಕಾಯಿ 2, ಒಂದು 8 ಲವಂಗ, 2 ಚಕ್ಕೆ, 2 ಮೊಗ್ಗನ್ನು ಹಾಕ್ತಾಯಿದ್ದೀನಿ. ಫ್ರೈ ಆಗಲಿ. ಈಗ 3 ಈರುಳ್ಳಿ ದಪ್ಪಕ್ಕಿರೋದು ಸಣ್ಣಕ್ಕೆ ಉದ್ದಕ್ಕೆ ಈ ರೀತಿ ಕಟ್ ಮಾಡ್ಕೊಂಡಿರೋದನ್ನು ಹಾಕೋಣ. ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಬ್ರೌನ್ ಕಲರ್ ಬಂದುಬಿಡಬೇಕು. ಈಗ ಒಂದು 7 ಹಸಿಮೆಣಸಿನ್ಕಾಯನ್ನು ಹಾಕ್ತಾಯಿದ್ದೀನಿ ಈರುಳ್ಳಿ ಜೊತೆಗೇನೆ. ಈಗ 2 ಸ್ಪೂನಷ್ಟು ಶುಂಠಿ ಪೇಸ್ಟು, 2 ಸ್ಪೂನಷ್ಟು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಈಗ 3 ಟೊಮೆಟೊ ಉದ್ದಕ್ಕೆ ಕಟ್ ಮಾಡ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ನಾಟಿ ಟೊಮೆಟೊ ತುಂಬ ತುಂಬಾ ರುಚಿಯಾಗಿರುತ್ತೆ. ಈ ರೀತಿ ಒಂದು ಸಲ ಮಾಡಿ ಬಿರಿಯಾನಿ, ಚಿಕನ್ ಬಿರಿಯಾನಿ ಒಳ್ಳೆ ಟೇಸ್ಟ್ ಆಗಿರುತ್ತೆ. ಈಗ ಟೊಮೆಟೊ ಬೆಂದಾದಮೇಲೆ ರೆಡ್ ಚಿಲ್ಲಿ ಪೌಡರ್ 2 ಸ್ಪೂನು ಹಾಕ್ತಾಯಿದ್ದೀನಿ. ಈ ಮಸಾಲೆ ಎಲ್ಲ ಅರ್ಧ ಕೆಜಿ ಸೋನಾ ಮಸೂರ ಅಕ್ಕಿ ಮತ್ತು ಅರ್ಧ ಕೆಜಿ ಚಿಕನನ್ನು ಎರಡಕ್ಕೂ ನಾನು ಮಾಡ್ತಾಯಿರೋದು ಬಿರಿಯಾನಿ.
ಈಗ ಅರ್ಧ ಬಟ್ಲು ಕೊತ್ತಂಬರಿ ಸೊಪ್ಪು, ಅರ್ಧ ಬಟ್ಲು ಪುದೀನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇವೆರಡು ಕೂಡ ಒಂದು ಸ್ವಲ್ಪ ಫ್ರೈ ಆಗಲಿ. ಈಗ 1/4 ಲೀಟ್ರು ಮೊಸರಲ್ಲಿ ಅರ್ಧ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಪೇಸ್ಟ್ ಆಗಿಬಿಡಬೇಕು ಎಲ್ಲನೂ ಮಸಾಲೆ. ಈಗ ನಾನು ನೀರನ್ನು ತೆಗೆದಿಟ್ಕೊಂಡಿದ್ದೀನಿ. ನಿಮಗೆ ಗೊತ್ತು, ಒಂದು ಗ್ಲಾಸ್ಗೆ 2 ಗ್ಲಾಸ್ ಹಾಗೆ ಎಲ್ಲ ಹಾಕ್ತಾಯಿದ್ದೀನಿ ನೀರು. ಈಗ ಇದನ್ನು ಕ್ಲೀನಾಗಿ ತಿರುಗಿಸಿ ತಕ್ಕಷ್ಟು ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ಮತ್ತು ನೋಡಿ, ಚಿಕನ್ ಅರ್ಧ kg ತೆಗೆದುಕೊಂಡಿದ್ದೀನಲ್ಲ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಈಗ ಎಲ್ಲನೂ ಒಂದು 10 ನಿಮಿಷ ಚೆನ್ನಾಗಿ ಕುದೀಲಿ. ಈ ರೀತಿ 10 ನಿಮಿಷ ಕುದಿಬೇಕು. ಯಾಕಂತಂದರೆ ಚಿಕನ್ನು ಸ್ವಲ್ಪ ಮಸಾಲೆ ಹತ್ತುತ್ತೆ ಚೆನ್ನಾಗಿ. ಈಗ 10 ನಿಮಿಷ ಆಯಿತು ಕುದೀಲಿಕ್ಕೆ ಬಿಟ್ಟು. ಈಗ ನೆನೆಸಿಟ್ಕೊಂಡಂತಹ ಸೋನಾ ಮಸೂರಿ ಅಕ್ಕಿನ ಹಾಕೋಣ. ಅರ್ಧ kg ಅಕ್ಕಿ ಇದು. 15 ನಿಮಿಷ ನೆನೆಸಿಟ್ಟಿದ್ದೆ ಅಕ್ಕಿ. ನೀಟಾಗಿ ಕಲಸಿಬಿಟ್ಟು ಒಂದು 5 ನಿಮಿಷ ಕುದೀಲಿಕ್ಕೆ ಬಿಡೋಣ. ಹಾಗೆ 5 ನಿಮಿಷ ಕುದೀಲಿ ಚೆನ್ನಾಗಿ. ಈಗ 5 ನಿಮಿಷ ಆಯಿತು ಕುದ್ಲಿಕ್ಕೆ ಬಿಟ್ಟು. ಅರ್ಧ ನಿಂಬೆಹಣ್ಣನ್ನು ಹಿಂಡೋಣ. ಇವಾಗ ನಾನು ಯಾವ ರೀತಿ ಮಾಡ್ತಾಯಿದ್ದೀನೋ ಪ್ರೊಸೀಜರ್ ಅದೇ ರೀತಿ ಮಾಡಿ, ತುಂಬ ತುಂಬಾ ರುಚಿಯಾಗಿರುತ್ತೆ. ಇದು ಒಂದು ಡಿಫ್ರೆಂಟ್ ಅಂತಂದರೆ ಹೋಟೆಲ್ದು chicken biryani, hotel biryani friends. ಇದು ತುಂಬಾ ಟೇಸ್ಟಾಗಿರುತ್ತೆ. ಕೋಲಾರಲ್ಲಿ ಒಂದು ಹೋಟೆಲ್ ಇಟ್ಟಿದ್ದಾರೆ ನಮಗೆ ಗೊತ್ತಿರೋರು, ಅವ್ರು ಮಾಡೋ ರೀತಿ ಇದು ತುಂಬಾ ಚೆನ್ನಾಗಿರುತ್ತೆ.
ನೋಡಿ, ಅನ್ನ ಈ ರೀತಿ ಮೇಲಕ್ಕೆ ಅಕ್ಕಿ ಬೆಂದಾಗ ಈಗ ನಾವು ನಿಂಬೆ ರಸ ಹಿಂಡಿ ಕುಕ್ಕರನ್ನು ಮುಚ್ಚಳ ಮುಚ್ಚಿಬಿಡೋಣ. ಒಂದು 2 ವಿಜಲ್ಲು ಕೂಗಿಸ್ಕೊಳ್ಳೋಣ ಫ್ರೆಂಡ್ಸ್. 2 ವಿಜಲ್ ಬಂದರೆ ಸಾಕು. 15 ನಿಮಿಷ ಆಯಿತು ಕುಕ್ಕರು ಕೂಗಿಸಿ. ಈಗ ನೋಡೋಣ ಬಿರಿಯಾನಿ ಹೇಗಾಗಿದೆ ಅಂತ. Hotel biryani ready friends. Wow, ನೋಡಿ, ತುಂಬ ಕಲರ್ಫುಲ್ ಆಗಿದೆ. ಕೋಲಾರದು ಹೋಟೆಲ್ ಬಿರಿಯಾನಿ ಇದು ಬಹಳ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸೋನಾ ಮಸೂರಿ ಅಕ್ಕಿನೇ ಹಾಕಿರೋದು. ಬಾಸ್ಮತಿ, ನೀವು ಬೇಕಂದರೆ ಬಾಸ್ಮತಿ ರೈಸನ್ನು ಉಪಯೋಗಿಸ್ಕೋಬೋದು. Wow, super. ಓ, ಏನು ಘಮಘಮಿಸ್ತಾ ಇದೆ ಅಂತಂದರೆ ಅಷ್ಟು ಘಮಘಮಿಸ್ತಾ ಇದೆ ಫ್ರೆಂಡ್ಸ್. ನೋಡಿ, ಚಿಕನ್ ಕೂಡ ಚೆನ್ನಾಗಿ ಬೆಂದಿದೆ. 10 ನಿಮಿಷ ನಾವು ಮುಂಚೆ ಬೇಯಿಸಿದ್ವಲ್ಲ, ಹಾಗಾಗಿ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹತ್ತಿರುತ್ತೆ. ಈಗ ನೋಡಿ ಫ್ರೆಂಡ್ಸ್, ತಟ್ಟೆಗೆ ಹಾಕೊಳ್ಳೋಣ ಸರ್ವಿಂಗು. ಆಹಾ, ಏನು ಘಮಗುಡ್ತಾ ಇದೆ ಅಂತಂದರೆ ಅಷ್ಟು ಘಮಘಮಿಸ್ತಾ ಇದೆ ಫ್ರೆಂಡ್ಸ್. ಅದಕ್ಕೆ ಹೋಟೆಲ್ ಬಿರಿಯಾನಿ ಅಂತಂದರೆ ನಮಗೆಲ್ಲ ಅಷ್ಟು ರುಚಿ, ಅಷ್ಟು ಚೆನ್ನಾಗಿ ಮಾಡ್ತಾರೆ. ನೋಡಿ, ಪೀಸ್ಗಳಿಗೂ ಕೂಡ ನೋಡಿ, ಸುಮ್ಮನೆ ಹಂಗಂದ್ರೆ ಸಾಕು. ಅದರ ಜೊತೆ ಚಿಕನ್ದು ಗ್ರೇವಿ, ಸೌತೆಕಾಯಿ ಪೀಸು, ಈರುಳ್ಳಿ ಪೀಸು ಈಗ ಹಾಕ್ಕೊಂಡು ಜಡಾಯಿಸೋಣ ಫ್ರೆಂಡ್ಸ್. ಯಾ, ಸೂಪರ್ ಸೂಪರ್, ಎಷ್ಟು ಚೆನ್ನಾಗಿದೆ ನೋಡಿ. ಈಗಲೇ ತಿನ್ಬೇಕನ್ನಿಸ್ತಾ ಇದೆ. ಬನ್ನಿ ಎಲ್ಲರೂ ತಿನ್ನೋಣ. ಎಲ್ಲರಿಗೂ ತುಂಬ ಇಷ್ಟ ಅಲ್ವಾ ಬಿರಿಯಾನಿ ಅಂದರೆ, chicken biryani. Thank you friends. Subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ತುಂಬ ತುಂಬ ಚೆನ್ನಾಗಿರುವಂತಹ hotel chicken biryani. Thank you friends.